ಕೋಲಾರ ಜಿಲ್ಲಾಸ್ಪತ್ರೆ ಕೊಠಡಿಯಲ್ಲಿ ನೇಣಿಗೆ ಶರಣಾಗಿರುವ ಯುವಕ, ಮತ್ತೊಂದೆಡೆ ಮೃತನ ಕುಟುಂಬಸ್ಥರ ಆಕ್ರಂದನ, ಮತ್ತೊಂದೆಡೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನಡೆದಿದ್ದ ಮದುವೆ ದಾಖಲೆಗಳು, ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಕೋಲಾರದಲ್ಲಿ. ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಡೇಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದ ಹರೀಶ್ ಬಾಬು ಎಂಬಾತ ಜಿಲ್ಲಾಸ್ಪತ್ರೆಯ ಇಎನ್ಟಿ ವಿಭಾಗದ ಕೊಠಡಿಯಲ್ಲಿ ನಿನ್ನೆ ರಾತ್ರಿ ನೇಣಿಗೆ ಶರಣಾಗಿದ್ದಾನೆ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ನಾಯಕರಹಳ್ಳಿ ನಿವಾಸಿ ಹರೀಶ್ ಬಾಬು ಸಾವಿನ ಹಿಂದೆ ಸಾಕಷ್ಟು ಅನುಮಾನ ಮೂಡಿಸಿದೆ. ನಿನ್ನೆಯಷ್ಟೇ ತಾನು ಪ್ರೀತಿಸಿದ್ದ ಕೋಲಾರದ ಗಾಂಧಿನಗರದ ಯುವತಿ ಹಾಗೂ ಸಹೋದ್ಯೋಗಿಯಾಗಿದ್ದ ಶಿವರಂಜಿನಿ ಎಂಬಾಕೆಯೊಂದಿಗೆ ಎರಡು ಕುಟುಂಬಸ್ಥರ ಸಮ್ಮುಖದಲ್ಲಿ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಮದುವೆ ಮಾಡಿಕೊಂಡಿದ್ದ. ಹರೀಶ್ ಬಾಬು ರಾತ್ರಿ ವೇಳೆ ಜಿಲ್ಲಾಸ್ಪತ್ರೆಯ ಇಎನ್ಟಿ ವಿಭಾಗದ ಕೊಠಡಿಯೊಂದಕ್ಕೆ ಬಂದು ಮದ್ಯ ಸೇವಿಸಿ ನಂತರ ಅಲ್ಲೇ ಆಸ್ಪತ್ರೆಯಲ್ಲಿದ್ದ ಬ್ಯಾಂಡೇಜ್ ಬಟ್ಟೆಯಿಂದ ಕಿಟಕಿಗೆ ಕಟ್ಟಿಕೊಂಡು ನೇಣಿಗೆ ಶರಣಾಗಿದ್ದಾನೆ. ಸಾವಿಗೂ ಮುನ್ನ ಮದ್ಯ ಸೇವಿಸಿ ತನ್ನ ಬಳಿ ಇದ್ದ ಮೊಬೈಲ್ ಫೋನ್ ಸಿಮ್ ಕಾರ್ಡ್ ಮುರಿದು ಹಾಕಿ ನಂತರ ಸಾವಿಗೆ ಶರಣಾಗಿದ್ದಾನೆ. ಬೆಳಿಗ್ಗೆ ಎಂದಿನಂತೆ ಜಿಲ್ಲಾಸ್ಪತ್ರೆಗೆ ಸಿಬ್ಬಂದಿ ಕೆಲಸಕ್ಕೆ ಬಂದಾಗ ಹರೀಶ್ ಬಾಬು ನೇಣಿಗೆ ಶರಣಾಗಿರುವುದು ಬೆಳಕಿಗೆ ಬಂದಿದೆ. ಕಳೆದ ಹತ್ತು ವರ್ಷಗಳಿಂದ ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದ ಹರೀಶ್ ಬಾಬು ಒಳ್ಳೆಯ ಕೆಲಸಗಾರ, ಜೊತೆಗೆ ಎಲ್ಲರೊಂದಿಗೆ ಒಳ್ಳೆಯ ಬಾಂಧವ್ಯ ಹೊಂದಿದ್ದ. ಹೀಗೆ ಕೆಲ ವರ್ಷಗಳಿಂದ ಅದೇ ಜಿಲ್ಲಾಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದ ಸಹೋದ್ಯೋಗಿ ಶಿವರಂಜಿನಿ ಹಾಗೂ ಹರೀಶ್ ಬಾಬು ಒಬ್ಬರನ್ನೊಬ್ಬರು ಕಳೆದ ಐದು ವರ್ಷಗಳಿಂದ ಪ್ರೀತಿಸುತ್ತಿದ್ದರು. ಹೀಗಿರುವಾಗಲೇ ಇಬ್ಬರ ನಡುವೆ ಮದುವೆ ಆಗುವ ವಿಚಾರದಲ್ಲಿ ಬಿರುಕು ಮೂಡಿತ್ತು. ಈ ಕಾರಣದಿಂದಲೇ ಶಿವರಂಜಿನಿ ಹರೀಶ್ ಬಾಬು ಅವರನ್ನು ಮದುವೆಯಾಗುವಂತೆ ಕೇಳಿದ್ದಾಳೆ. ಇದಕ್ಕೆ ಹರೀಶ್ ಬಾಬು ಸದ್ಯಕ್ಕೆ ಮದುವೆ ಬೇಡ, ಆಷಾಢ ಮಾಸ ಮುಗಿಯಲಿ, ಜೊತೆಗೆ ತಾನು ಊರಿನಲ್ಲಿ ಮನೆ ಕಟ್ಟಿಸುತ್ತಿದ್ದು ಮನೆ ಕಟ್ಟಿದ ಮೇಲೆ ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದ್ದ. ಆದರೆ ಇದಕ್ಕೆ ಒಪ್ಪದ ಶಿವರಂಜಿನಿ ಹರೀಶ್ ಬಾಬು ಗ್ರಾಮದ ಮನೆಗೆ ಹೋಗಿ ಮದುವೆಗಾಗಿ ಆಕೆಯ ತಾಯಿಯನ್ನು ಮನವೊಲಿಸುವ ಕೆಲಸ ಮಾಡಿದ್ದಳು. ಈ ನಡುವೆ ಹರೀಶ್ ಬಾಬು ಕುಟುಂಬಸ್ಥರು ಬಲವಂತವಾಗಿ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದರೂ ಈಗಿಂದೀಗಲೇ ಮದುವೆ ಆಗಬೇಕೆಂದು ಆಷಾಢ ಮಾಸ ಮುಗಿಯಲಿ ಎಂದರೂ ಕೇಳದೆ ನಿನ್ನೆ ಯುವತಿ ಶಿವರಂಜಿನಿ ಸಂಬಂಧಿಕರು ಸೇರಿ ಕೋಲಾರ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಹರೀಶ್ ಬಾಬು ಹಾಗೂ ಶಿವರಂಜಿನಿಗೆ ರಿಜಿಸ್ಟರ್ ಮದುವೆ ಮಾಡಿಸಿದ್ದಾರೆ. ಈ ವೇಳೆ ಹರೀಶ್ ಬಾಬು ತಾಯಿ ಬಂದಿದ್ದರು. ಮದುವೆ ಮುಗಿದ ನಂತರ ಎಲ್ಲರೂ ಮನೆಗೆ ವಾಪಸ್ ಹೋಗಿದ್ದಾರೆ. ಆತ ಹರೀಶ್ ಬಾಬು ತನ್ನ ತಾಯಿಯನ್ನು ಊರಿಗೆ ಬಿಟ್ಟು ಕೋಲಾರಕ್ಕೆ ವಾಪಸ್ ಬಂದಿದ್ದ. ನಂತರ ಅಲ್ಲೇ ಕೊಠಡಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ನಮ್ಮ ಮಗ ಆಗಬೇಕು.
ಒಂದು ತಿಂಗಳ ಹಿಂದೆ ಶಿವರಂಜನಿ ಅಂತ ಒಂದು ಹುಡುಗಿ ಬಂದಿತ್ತು ನಮ್ಮೂರಿಗೆ ನಾನು ಹುಡ್ಕೊಂಡು. ಆಮೇಲೆ ಯಾಕಮ್ಮ ಅಂತಂದರೆ, ನಾನು ನಿಮ್ಮ ಹುಡುಗನ ತುಂಬ ಇಷ್ಟಪಟ್ಟಿದ್ದೀನಿ, ಅವನು ಮದುವೆ ಮಾಡ್ಕೊಳಲ್ಲ ಅಂತ ಅವನೇ, ಅವನಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂತಂದ್ಲು. ಆ ಥರ ನಿರ್ಧಾರ ಏನು ಮಾಡಬೇಡಮ್ಮ, ಬದುಕೋದಕ್ಕೆ ಸಾವಿರಾರು ಸಮಸ್ಯೆಗಳಿರೋದಿಲ್ಲ, ಏನೋ ಕುತ್ಕೊಂಡು ನಾಲ್ಕು ಜನ ಮಾತಾಡಿ ಸೆಟ್ಲ್ಮೆಂಟ್ ಮಾಡ್ಕೊಂಡು ಮಾತಾಡೋಣ, ಬೇಕಾದರೆ ಆಮೇಲೆ ಯೋಚನೆ ಮಾಡೋಣ. ನಮಗೆ ಇವಾಗ ಮದುವೆ ಮಾಡಿಕೊಂಡು ಮನೇಲಿ ಇಟ್ಕೊಳೋದಕ್ಕೆ ಜಾಗ ಏನು ಇಲ್ಲ ಅಂತೇಳಿ ಮನೆಗೆ ಕಳಿಸಿದ್ದೀನಿ.
అక్కడ చూడప్ప, ఆ పక్క వాళ్ళని చూడు.
ಅದು ಏನೋ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋಣ, ಮನೆ ಏನು ಇಲ್ಲ ಅದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ, ತಲೆ ಕೆಡ್ಸ್ಕೊಂಡ್ಬೇಡ ಅಂತೇಳಿ ನಾನು ಬುದ್ಧಿ ಹೇಳಿ ಕಳಿಸಿದ್ದೀನಿ ಅಷ್ಟೇ. ಅದು ಏನು ಬಿಟ್ಟು ಏನು ನನಗೆ ಗೊತ್ತಿಲ್ಲ. ಆಮೇಲೆ ಇವಾಗ ನಿನ್ನೆನೂ ಏನು ಗಲಾಟೆ ಇಲ್ಲ. ಇವಾಗ ಮೊನ್ನೆ ಫೋರ್ಸ್ ಮಾಡಿ ನ್ಯಾಯ ಮಾಡಬೇಕು ಅಂತೇಳಿ ಕರೆದಿದ್ದಕ್ಕೆ ನಮ್ಮ ಹುಡುಗರ ಜೊತೆಯಲ್ಲಿ ಬಂದು ಮಾತಾಡಿದ್ರೆ, ನೀವೇನೇ ಮಾಡಿದ್ರು ನನ್ನ ಮದುವೆ ಆಗಲೇಬೇಕು ಅಂತ ಹಠ ಹಿಡ್ದಿದ್ದಕ್ಕೆ ನ್ಯಾಯ ಮಾಡಿ ನಿನ್ನೆ ತಾಲೂಕು ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ರಿಜಿಸ್ಟರ್ ಮಾಡಿಸ್ಕೊಂಡ್ಮೇಲೆ ನಾವು ಸೈಲೆಂಟ್ ಆಗ್ಬಿಟ್ವಿ. ಯಾಕಂದರೆ ಒಂದು ಹೆಣ್ಮಗುನ ನಾವು ಬೀದಿಗೆ ಇಕ್ಕೋದು ಬೇಡ, ಅವರು ಲೈಫಲ್ಲಿ ಚೆನ್ನಾಗಿದ್ದೋಗ್ಲಿ, ಯಾರೋ ಒಬ್ರು ಮಾಡಿಕೊಂಡು ಅಂತ ನಾವು ಡಿಸೈಡ್ ಮಾಡ್ಕೊಂಡು ಇದ್ದೋದ್ರಿ.
ನ್ಯಾಯ ಪಂಚಾಯತಿ ಎಲ್ಲ ಆಗಿತ್ತಾ?
ಹ್ಞೂ ಅವರು ಈ ತಿಂಗಳಲ್ಲಿ ಬೇಡ, ನಾಳೆ ತಿಂಗಳಲ್ಲಿ ಮಾಡ್ಕೊಳ್ಳೋಣ, ಈ ತಿಂಗಳಲ್ಲಿ ಮದುವೆಗಳು ಎಲ್ಲ ಏನು ಇಲ್ಲ ಅಂತ ಎಷ್ಟು ಕೇಳ್ಕೊಂಡ್ರು ಅವ್ರು ನಮ್ಮ ಮಾತಿಗೆ ಬೆಲೆನೇ ಕೊಡಲಿಲ್ಲ.
ಹಾಂ, ಒಪ್ಪಿರೋದು ಅವ್ರದ್ದು ಏನು ತೊಂದರೆ ಇರಲಿಲ್ಲ.
ಕ್ಯಾಸ್ಟ್ ವಿಷಯದಲ್ಲಿ ನಮಗೇನು ಪ್ರಾಬ್ಲಮ್ ಏನಿಲ್ಲ, ಅವ್ರಿಗೇನು ತೊಂದರೆ ಇದ್ದಿಲ್ಲ.
ಹಾಂ, ನಿಮ್ಮ ಹುಡುಗ ಒಪ್ಕೊಂಡಿದ್ನಾ?
ನಮ್ಮ ಹುಡುಗ ಒಪ್ಕೊಂಡಿಲ್ಲ, ಲೇಟಾಗಿ ನೋಡ್ಕೊಂಡು ಯೋಚನೆ ಮಾಡೋಣ ಅಂತ ನನಗೆ ಅದನ್ನೇ ಹೇಳಿದ್ದಿದ್ದು ನಮ್ಮ ಹುಡುಗ. ಅಷ್ಟು ಬಿಟ್ಟರೆ ಬೇನಿಲ್ಲ, ಫೋರ್ಸ್ ಮಾಡಿದ್ದಕ್ಕೆ ನಿನ್ನೆ ಆಗಿದ್ದು.
ಇದಕ್ಕೇನು ಹೇಳ್ತೀರಿ ಇವಾಗ ಹಿಂಗೆ ಮಾಡ್ಕೊಂಡು?
ಈಗ ರಾತ್ರಿ ಏನು ನಡೀತು ಹಾಸ್ಪಿಟ್ಲಲ್ಲಿ ಅಂತ ನಮಗೇನು ಗೊತ್ತಿಲ್ಲ, ಯಾಕಂದರೆ ಇಬ್ಬರು ಡ್ಯೂಟಿ ಮಾಡೋದು ಇಲ್ಲಲ್ಲೇ.
ಅಲ್ಲ, ಅದೇ ವಿಚಾರಕ್ಕೆ ಮಾಡ್ಕೊಂಡ ಅಂತ.
ಅದೇ ವಿಚಾರಕ್ಕೆ ಮಾಡ್ಕೊಂಡಂಗಿದ್ದಿದ್ರೆ ಪಂಚಾಯತಿ ಆಗೋಯ್ತು, ಗಲಾಟೆ ಇಲ್ಲ, ಇದೆಲ್ಲ ಇದಾಯ್ತಲ್ಲ. ರಾತ್ರಿ ಮತ್ತೆ ಫೋನ್ ಕಾಂಟ್ಯಾಕ್ಟಲ್ಲಿ ಏನೇನು ನಡೀತೋ ಇಲ್ಲೇನು ನಡೀತೋ ನಮಗೇನು ಗೊತ್ತಿಲ್ಲಲ್ಲ.
ಹರೀಶ್ ನಡೆದುಕೊಂಡು ಹೋಗುವ ದೃಶ್ಯಗಳು ಸಿಸಿಟಿವಿಯಲ್ಲೂ ಸೆರೆಯಾಗಿದೆ. ಸದ್ಯ ಹರೀಶ್ ಬಾಬು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ತನ್ನ ಮಗನ ಸಾವಿಗೆ ಬಲವಂತದ ಮದುವೆಯೇ ಕಾರಣ ಅನ್ನೋದು ಹರೀಶ್ ಬಾಬು ಸಂಬಂಧಿಕರ ಆರೋಪ. ಒಟ್ಟಾರೆ ಪ್ರೀತಿಸಿ ಮದುವೆಯಾಗಬೇಕು ಎಂದುಕೊಂಡಿದ್ದವನಿಗೆ ಅಂತರ್ಜಾತಿ ಕೂಡ ಅಡ್ಡಿಯಾಗಲಿಲ್ಲ. ಆದರೆ ಇಷ್ಟಕ್ಕೆ ವಿರುದ್ಧವಾಗಿ ಬಲವಂತದಿಂದ ಮದುವೆ ಮಾಡಿದರು ಅನ್ನೋ ಕಾರಣಕ್ಕೆ ಬೆಳಿಗ್ಗೆ ಮದುವೆಯಾದ ಯುವಕ ರಾತ್ರಿ ನೇಣಿಗೆ ಶರಣಾಗಿದ್ದಾನೆ. ಸದ್ಯ ಮದುವೆ ಮಾಡಿಕೊಂಡು ಹೊಸ ಜೀವನ ನಡೆಸಬೇಕಿದ್ದವನು ಒಲ್ಲದ ಮದುವೆಯಿಂದ ನೇಣಿಗೆ ಶರಣಾಗಿದ್ದು ಮಾತ್ರ ದುರಂತವೇ ಸರಿ. Chandrashekhar, C T V news, Kolar.